ಮತ್ತೆಲ್ಲಿ ಹೋಗೋದೈತಿ ಇಲ್ಲಿಂದ? ಇಲ್ಲ ಇಲ್ಲ, ಮತ್ತೆ ಜಮೀನ್ ಇಲ್ಲ.
ಆ ಲ್ಯಾಂಡ್ ಹೋಗ್ಬಿಡಿ ನೋಡಿ, ಅಲ್ಲಿ ಹೋಗ್ಬಿಡಿ.
ಇದೇ ಜಾಗ.
ಅಲ್ಲೇ ಹೋಗಿ ನೋಡ್ರಿ, ಅಲ್ಲಿ. ಕೆಲವೊಂದು ಡಾಕ್ಯುಮೆಂಟ್ಸ್ ತೆಗಿಸಿದ್ವಿ ರೀ, ಅವಾಗೇನ್ ಬಂದಿದ್ದಿಲ್ರಿ. ಅರ್ಧ ಡಾಕ್ಯುಮೆಂಟ್ಸ್ ಆಗಿ ಇನ್ನ ಅರ್ಧ ತಗೋಬೇಕಂತ ಹೋದಾಗ್ರಿ ಅಲ್ಲಿ ಆಟೋಮೆಟಿಕ್ ಆಗಿ ವಕ್ಫ ಬಂದಿತ್ತು. ನಾವು ರೈಲ್ವೆದವ್ರಿಗೆ ಕೇಳಿದಾಗ ಅವ್ರ ಏನಂದ್ರು, ವಕ್ಫದವ್ರು ರೊಕ್ಕ ಕೊಡಬೇಡ್ರಿ, ನಿಂದ್ರಿಸಿ ಸ್ಟೇ ಹಾಕ್ರಿ, ನಮ್ಮ ರೊಕ್ಕವ ನಾವು ತಗೊಂತೀವಿ ಅಂತ ಹೇಳಿ ಅರ್ಜಿ ಕೊಟ್ಟಾರ ಅಂತ ಹೇಳಿದ್ರು. ಅಲ್ಲಿಂದ ಈಗ 2000
ಅಲ್ಲಿ ಮಟ ನೀವು ನೋಡ್ಕೊಂಡೇ ಇಲ್ಲ, ಉತ್ತಾರ ತೆಗೆದು ಇದು ಪಾಣಿ ತೆಗೆದು.
ನೋಡಿದ್ರಿ, ಅಲ್ಲಿಗೆ ಹೋಗಿ ಅವತ್ತೇ.
ಆತಂಕಕಾರಿ ವಿಷಯ ಹೇಳ್ತೀನಿ ನಾನು. ಏನು yet to be A Waqf ಅಂತೇಳಿ ಒಂದು ಕಾಲಂ ಮಾಡ್ಯಾರ ಅವರು. ಮುಂದೆ ಭವಿಷ್ಯದಲ್ಲಿ ವಕಫ್ ಆಗುವಂತದ್ದು ಒಂದು ಲಿಸ್ಟ್ ಮಾಡ್ಯಾರ. ಅದು ಒಂದು 5-6 ಸಾವಿರ ಎಕರೆ ಮಾಡಿದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ. ಅಂದ್ರೆ ಎಲ್ಲಾ ಕಡೆ DC ಕಚೇರಿಯಲ್ಲಿ ಮುಂದೆ ಆಗುವಂತದನ್ನು ಒಂದು ಪ್ಲಾನ್ ಮಾಡಿ ಇಟ್ಟಿದ್ದಾರೆ. ಈ ಜಮೀರ್ ಅಹಮದ್ ಖಾನ್ ಏನು ರಾಜ್ಯ ಪ್ರವಾಸ ವಕಫ್ ಅದಾಲತ್ ಮಾಡಿ ಏನು ಪ್ರಾರಂಭ ಮಾಡಿದ್ರು, ಮಾಡಿದಾಗ DC ಅವರಿಗೆ, AC ಅವರಿಗೆ, ತಹಸೀಲ್ದಾರ್ಗೆ ಧಮಕಿ ಕೊಟ್ಟು ನನಗೆ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆದೇಶ ಮಾಡಿದ್ದಾರೆ, ವಕಫ್ ಆಸ್ತಿ ಒಂದು ಇಂಚುನು ನಾವು ಬಿಡುದಿಲ್ಲ, ಅದು ಭಾರತ ಸರ್ಕಾರದ ಆಸ್ತಿ ಅಲ್ಲ, ಯಾರಪ್ಪನ ಆಸ್ತಿ? ಹಂಗಾದ್ರೆ ಯಾವುದೇ ಉತ್ತಾರ ತೆಗೆದ್ರು ಕರ್ನಾಟಕ ಸರ್ಕಾರದ್ದೇ ಇರ್ತದೆ, ಸರ್ಕಾರ ಮೊದಲ ಮಾಲೀಕ, ಅಲ್ಲಿಂದ ನಾವು ರೈತರು ಅಂತ ಇರ್ತದೆ. ಆದ್ರೆ ಜಮೀರ್ ಅಹಮದ್ ಹೇಳುತ್ತಾ ಇರುವುದು ಇದು ಸರ್ಕಾರದಲ್ಲ, ಇದು ನಮ್ಮ ದೇಶದ್ದೇ ಅಲ್ಲ ತಾನೆ. ಅಂದಮೇಲೆ ಇದು ಬಹಳ ಗಂಭೀರ ಪರಿಸ್ಥಿತಿ ನಿರ್ಮಾಣ ಆದ್ಮೇಲೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ನಮ್ಗೆ ಹೇಳಿದ್ರು, ನೀವು ಅಷ್ಟೇ ಬಿಜಾಪುರದ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ತಂಡ ಆಗಿ ಅಡ್ಡಾಡಿ ಯಾವ ರೀತಿ ಬಿಜಾಪುರದಲ್ಲಿ ವ್ಯವಸ್ಥಿತವಾಗಿ ಪ್ರತಿಯೊಬ್ಬ ರೈತರನ್ನ ನೀವು ಉತ್ತಾರ ಮಾಡಿ ಸರ್ಕಾರದ ಒಂದು ಜಮೀನು ಆಗಲಿ, ನಮ್ಮಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫ್ ಮಾಡಿದ್ದಾರೆ. ಈ ರೀತಿ ಏನೇನದ ಅಂತ ಮಾಹಿತಿ ನಮ್ಗೆ ಕೊಡ್ರಿ. ನಿಮ್ಮನ್ನ ವಿಶೇಷವಾಗಿ ದಿಲ್ಲಿ ಕರೆಸಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ 31 ಸದಸ್ಯರಿದ್ದಾರೆ. ಏನೇನು ನಿಮ್ಮ ಸಮಸ್ಯೆ ಅದ ಅವ್ರಿಗೂ ಸ್ವಲ್ಪ ಅರಿವು ಬರಲಿ ಅವರಿಗೆ. ಈಗ ಕಾಂಗ್ರೆಸ್ನವ್ರಿಗೆ, ಏನು ಲಾಲು ಪ್ರಸಾದ್ ಯಾದವ್ ಪಾರ್ಟಿಗೆ, ಮಮತಾ ಬ್ಯಾನರ್ಜಿ ಪಾರ್ಟಿಗೆ, ಸಮಾಜವಾದಿ ಪಾರ್ಟಿಗೆ ಅರ್ಥ ಆಗಲಿ ವಕಫ್ ಎಷ್ಟು ಒಂದು ಖತರ್ನಾಕ್ ಒಂದು ಈ ಕಾನೂನು ಇದೆ ಅನ್ನುವಂಥದ್ದು. ಅದನ್ನು ಗಮನಕ್ಕೆ ತರಲಿಕ್ಕೆ ಈ ರೀತಿ ರಾಜ್ಯ ಪ್ರವಾಸವನ್ನ ನಾವೆಲ್ಲ ಕೂಡಿ ಮಾಡ್ತಾ ಇದ್ದೀವಿ.
2020ರ ಸರ್, ರೈಲ್ವೆದವರು ನಮ್ಗೆ ಆಸ್ತಿ ತಗೊಂಡಲ್ಲ ಸರ್. ತಗೊಂಡ್ಮೇಲೆ 2022, 22, 20ರಾಗ ರೀ ನಾವು ರೊಕ್ಕ ತಗೋಬೇಕಂತ ರೈಲ್ವೆಗೆ ಹೋದಾಗ ರೀ ಕೆಲವೊಂದು ಡಾಕ್ಯುಮೆಂಟ್ಸ್ ತೆಗಿಸಿದ್ವಿ ರೀ, ಅವಾಗೇನ್ ಬಂದಿದ್ದಿಲ್ರಿ. ಅರ್ಧ ಡಾಕ್ಯುಮೆಂಟ್ಸ್ ಆಗಿ ಇನ್ನ ಅರ್ಧ ತಗೋಬೇಕಂತ ಹೋದಾಗ ರೀ ಅಲ್ಲಿ ಆಟೋಮೆಟಿಕ್ ಆಗಿ ವಕ್ಫ ಬಂದಿತ್ತು. ನಾವು ರೈಲ್ವೆದವ್ರಿಗೆ ಕೇಳಿದಾಗ ಅವ್ರ ಏನಂದ್ರು, ವಕ್ಫದವ್ರು ರೊಕ್ಕ ಕೊಡಬೇಡ್ರಿ, ನಿಂದ್ರಿಸಿ ಸ್ಟೇ ಹಾಕ್ರಿ, ನಮ್ಮ ರೊಕ್ಕವ ನಾವು ತಗೊಂತೀವಿ ಅಂತ ಹೇಳಿ ಅರ್ಜಿ ಕೊಟ್ಟಾರ ಅಂತ ಹೇಳಿದ್ರು ಸರ್. ಅಲ್ಲಿಂದ ಈಗ 2000
ಅಲ್ಲಿ ಮಟ ನೀವು ನೋಡ್ಕೊಂಡೇ ಇಲ್ಲ, ಉತ್ತಾರ ತೆಗೆದು ಇದು ಪಾಣಿ ತೆಗೆದು.
ನೋಡಿದ್ರಿ, ಅಲ್ಲಿಗೆ ಹೋಗಿ ಅವತ್ತೇ ಆಗಿದೆ, ರೆಡಿ ಆಗಿದೆ ಸರ್.
ಅವತ್ತೇ ಆಗೈತೆ.
ಅದು ನಾವು ರೈಲ್ವೆ ರೊಕ್ಕ ತಗೋಕ ರೈಲ್ವೆ
ಮಾಡ್ಕೊಂಡಿಲ್ಲ ಸರ್. ಒಟ್ಟು 20 ಎಕರೆ ಸರ್, ನಂದು 15 ಎಕರೆ ಅದ. ಈಗ ನಮ್ಮ ಹಳೆಯರವ್ರು 8 ಎಕರೆ ಆದ್ರಿ. ಒಟ್ಟು 23 ಎಕರೆ ನಾವು ರೊಕ್ಕ ಕೊಟ್ಟು ತಗೊಂಡ್ವಿ. ಇವು ಒಟ್ಟು ವಕ್ಫ್ ಬೋರ್ಡ್ ಅಂತ ಬಂದ್ಮೇಲೆ ನಮ್ಗೆ ಎಸಿ ಆಫೀಸ್ಗೆ ಅದಕ್ಕೆ ಹೋದ್ವಿ, ತೆಗಿಲಿಲ್ಲ ಅವರು, ತೆಗಿಲಿಲ್ಲ. ಮತ್ತೆ ನಾವು ಹೈಕೋರ್ಟ್ಗೆ ಹಾಕಿ ಆದೇಶ ಆಯ್ತು. ಆದ್ಮೇಲೆ ಇನ್ನೇ ರೊಕ್ಕ ಬಂದಿಲ್ಲ ಸರ್. ಇಲ್ಲೇ ಹೋಗ್ಯದ, ನಿಂತ ಜಾಗದಾಗ ಹೋಗ್ಯದ ರೈಲ್ವೆ.